ರಾಜೀನಾಮೆ ಪ್ರಕರಣ ವೈಯಕ್ತಿಕ ತೇಜೋವಧೆ ಹಂತಕ್ಕೆ ತಲುಪಿದೆ.
ಇಲ್ಲ, ಅದೇನಿಲ್ಲ ನೋಡಿ ಸರ್, ನಾನು ಭೀಮಪ್ಪ ಪಾಟೀಲ್ ಅವರೇ ಬೈಟ್ ತಗೊಂಡಿದ್ದು, ಅವ್ರ ಖಾಸಗಿ ವಾಹಿನಿಯಲ್ಲಿ ನಾನು ಹೇಳಿದ್ದೆ, ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ, ಈಗಲೂ ಸಿದ್ಧ. ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರೆ. ಏನು ಪಾಟೀಲ್ ಸರ್, ಸವಾಲ್ ಸ್ವೀಕರಿಸಿಲ್ಲ. ನೀವು ಕ್ವಶನ್ ಪೇಪರ್ ಕೊಡ್ದೇನೆ ನಾನು ಆನ್ಸರ್ ರಾಂಗ್ ಬರ್ದಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಹಾಕಿದ್ರೆ ಅಲ್ವಾ? ಸೊ ಅದನ್ನ ಬಿಟ್ಬಿಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಎಲ್ಲ ನಡೀತಾ ಇರ್ತವೆ, ರಾಜಕಾರಣದಲ್ಲಿ ಬರ್ತಾ ಇರ್ತವೆ. ಅಖಾಡದಲ್ಲಿ ನಾನ್ ಇದ್ದಿದ್ರೆ ಗೇಮ್ ಬೇರೆ ತರ ಇರೋದು ಅಲ್ವಾ? ಪ್ರದೀಪ್ ಈಶ್ವರ್ ಆಗಕ್ಕಾಗಲ್ಲ ಅಲ್ವಾ? ಅಷ್ಟೇ. Thank you sir.
ಸ್ಥಳೀಯ ಸಂಸ್ಥೆ ಚು- ಚುನಾವಣೆ ಬರ್ತಿದೆ, ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಸರ್ ನೀವು?
ನಮ್ಮ ಕಾರ್ಯಕರ್ತರೆಲ್ಲ ನಾನೇ ಮನೆ ಮನೆಗೂ ಸುತ್ತೀನಿ, ನನ್ನ ಕಾರ್ಯಕರ್ತರನ್ನ ಬಲಪಡಿಸ್ತೀನಿ, ಕಾಂಗ್ರೆಸ್ ಪಾರ್ಟಿನ ಬಲಪಡಿಸ್ತೀನಿ. ಕಾಂಗ್ರೆಸ್ ಪಕ್ಷ ದೊಡ್ಡದು, ಇಲ್ಲಿ ಪ್ರದೀಪ್ ಈಶ್ವರ್ ದೊಡ್ಡದಲ್ಲ. ಈ ಪಕ್ಷನ ಹತ್ತು ವರ್ಷ ಇನ್ಯಾರೋ ನಡೆಸಿದ್ರು, ಇವಾಗ ನಾನು ನಡೆಸ್ತಿದ್ದೀನಿ. ಇಲ್ಲಿ ಪಾರ್ಟಿ ದೊಡ್ಡದು. ನಾನು ಮತ್ತೆ ಮತ್ತೆ ಪುನರುಚ್ಚರಿಸ್ತಾ ಇದ್ದೀನಿ, K P C C Congress ಪಕ್ಷ ದೊಡ್ಡದು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ಗೋಸ್ಕರ ಅಲ್ಲ, ಒಂದು ಐಡಿಯಾಲಜಿ ಇಟ್ಕೊಂಡು ಬಂದವನು. ಯಾಕೆಂದ್ರೆ ಇದೊಂದು ಜಾತ್ಯತೀತ ಪಕ್ಷ, ಬಡವರ ಪಕ್ಷ, ನನ್ನಂತ ಅಹಿಂದಾದವರಿಗೆ ರಕ್ಷಣೆ ಕೊಡೋ ಪಕ್ಷ. ಆ ಉದ್ದೇಶಕ್ಕೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಿಂತಿದ್ದೀನಿ. ನನಗೆ ಕಾಂಗ್ರೆಸ್ ಪಕ್ಷನೇ ಮುಖ್ಯ. ನನ್ನಂತ ಅಹಿಂದ ಹುಡುಗರು ರಕ್ಷಣೆ ಸಿಗಬೇಕು, ಅಹಿಂದ ಹುಡುಗರು ಬೆಳಿಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ.
ಗ್ಯಾರಂಟಿ ಅಂತ ಯೋಜನೆಗಳು ಕೊಟ್ಟರು ಮತದಾರರು ಯಾಕೋ ಕೈ ಹಿಡಿಯಿಲ್ಲ.
ಇಲ್ಲ ಸರ್, ಅದು ನಾವು ಗ್ಯಾರಂಟಿಗಳನ್ನ ನಾವು ಆ ಚುನಾವಣೆಗೆ ಮಾತು ಕೊಟ್ಟಿದ್ವಿ, ಕೊಟ್ವಿ. ಈ ಚುನಾವಣೆಗೆ ಮತ ಹಾಕಿ ಅಂತ ನಾವು ಗ್ಯಾರಂಟಿ ಕೊಟ್ಟಿದ್ವಿ. ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರ, ನನಗೆ ಭರವಸೆ ಇದೆ, ನಿಲ್ಸಲ್ಲ. ಬಡವ್ರ ಪರವಾಗಿ ನಾವಿರ್ತೀವಿ.